ಹಲೋ ಹಾಯ್, ನಂದಿ ಬೆಟ್ಟ ನೋಡಿ ಯಾವ ಥರ ಇದೆ. ಇದು ವಿಡಿಯೋ ಮಾಡಿರೋದು ಮಧ್ಯಾಹ್ನ 1 ಗಂಟೆ ಟೈಮಲ್ಲಿ ಮಾಡಿರೋದು. ಬಟ್ ಆದ್ರೂ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ನಂದಿ ಬೆಟ್ಟಕ್ಕೆ ಒಂದ್ಸಲ ಎಲ್ಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡಿ ಒಂದ್ಸಲ. ಮಧ್ಯಾಹ್ನ ಟೈಮಲ್ಲಿ ಫಾಗೆಲ್ಲ ಬಿಡ್ತಾ ಇರುತ್ತೆ, ತುಂಬ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ನಂದಿ ಹಿಲ್ಸ್ಗೆ. ಗ್ರೀನರಿ ಎಲ್ಲ ಚೆನ್ನಾಗಿದೆ. ಬಟ್ ಡೇನಲ್ಲೇ ಈ ಥರ ಕ್ಲೈಮೇಟ್ ಸಿಗೋದು ತುಂಬ ಬೆಂಗಳೂರು ಜನಗಳಿಗಂತೂ ಭಾಳನೇ ಕಷ್ಟ, ಸಿಗೋದಿಲ್ಲ ಈ ಥರ ಕ್ಲೈಮೇಟು. ಬಟ್ ನಂದಿ ಹಿಲ್ಸ್ಗೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ. ಒಂದ್ಸಲ ಹೋಗಿ ನಂದಿ ಹಿಲ್ಸ್ಗೆ. ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. Murali Gowda YouTube channel. ನಮಸ್ಕಾರ.